ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 34ನೇ ವಾಕ್ಯ, Matthew chapter 26 verse 34. ಯೇಸು ನಿನಗೆ ಸತ್ಯವಾಗಿ ಹೇಳುತ್ತೇನೆ, ಇದೇ ರಾತ್ರಿಯಲ್ಲಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯೆನೆಂಬುದಾಗಿ 3 ಸಾರಿ ಹೇಳುವಿ ಅಂದನು. ನೋಡಿರಿ, ಇಲ್ಲಿ ನಾವು ನೋಡುವಂತಹ ಕಾರ್ಯಗಳು ಯೇಸು ಸ್ವಾಮಿ ಇಲ್ಲಿ ಎಚ್ಚರಿಸುತ್ತಾ ಇದ್ದಾರೆ. ನೋಡಿ, ಅವರೆಲ್ಲರಿಗೂ ಒಂದು ಶಿಷ್ಯರನ್ನು ನೋಡಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ 31ನೇ ವಾಕ್ಯದಲ್ಲಿ, ಆಗ ಯೇಸು ಅವರಿಗೆ, ನೀವೆಲ್ಲರೂ ಈ ರಾತ್ರಿ ನನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿಯುವಿರಿ, ದಿಗಿಲುಪಟ್ಟು ಹಿಂಜರಿಯುವಿರಿ. ಈ ರಾತ್ರಿ ಒಂದು ರಾತ್ರಿ ವೇಳೆ, ಒಂದು ಸಂಕಟದ ಒಂದು ರಾತ್ರಿ, ಒಂದು ಶೋಧನೆ ತುಂಬಿದ ಒಂದು ರಾತ್ರಿ, ತೀರ್ಮಾನಗಳನ್ನು ಮಾಡಬೇಕಾದ ಒಂದು ರಾತ್ರಿ, ಚದುರಿ ಹೋಗುವಂತಹ ಒಂದು ರಾತ್ರಿ ಯೇಸುಸ್ವಾಮಿಯ ಜೀವಿತದಲ್ಲಿ ಬಂದಾಗ ಶಿಷ್ಯರನ್ನು ದೇವರು ಎಚ್ಚರಿಸುತ್ತಾ ಇದ್ದಾರೆ. ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ಈ ರಾತ್ರಿ ನೀವು ಹಿಂಜರಿಯುವಿರಿ, ನೀವು ಏನು ಮಾಡುವಿರಿ, ದಿಗಿಲು ಪಡುವಿರಿ ಅಂತಹ ಒಂದು ಸಮಯದಲ್ಲಿ ಇದ್ದೇವೆ. ಆದ ಕಾರಣ ನೀವು ಏನು ಮಾಡಬೇಕು ಎಂಬುದಾಗಿ ಯೇಸು ಸ್ವಾಮಿ ಅವರಿಗೆ ಹೇಳುತ್ತಾ ಇರುವಾಗ ಅವರು ಹೇಳುತ್ತಾ, ಇವರೆಲ್ಲ ಹೇಳುತ್ತಾ ಇದ್ದಾರೆ, ಇಲ್ಲ ಇಲ್ಲ ಸ್ವಾಮಿ, ನಾವೆಲ್ಲ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ನಾವೆಲ್ಲ ನಿಮ್ಮನ್ನು ಬಿಟ್ಟು ಹಿಂಜಾರುವುದಿಲ್ಲ, ನಿಮಗಾಗಿ ನಾವು ಸಾಯುತ್ತೇವೆ, ನಿಮಗಾಗಿ ನಾವು ಪ್ರಾಣ ಕೊಡುತ್ತೇವೆ ಎಂಬುದಾಗಿ ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾಗ ಯೇಸುಸ್ವಾಮಿ ಮಾತನ್ನು ಪೇತ್ರನನ್ನು ನೋಡಿ ಹೇಳುತ್ತಾ ಇದ್ದಾರೆ, ನೀನು ಇವತ್ತು ರಾತ್ರಿ ಕೋಳಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನು ಅರಿಯೇನೆಂಬುದಾಗಿ 3 ಸಾರಿ ಹೇಳುವಿ. 3 ಸಾರಿ ನನ್ನನ್ನು ಅರಿಯೇ ಅರಿಯೇ, ಯೇಸುವನ್ನು ಅರಿಯೆ ಎಂಬುದಾಗಿ ನೀನು ನನ್ನನ್ನು ಅಳ್ಳಗಳೆಯುವಿ, ಡಿನೈ ಮಾಡುವಿ ಎಂಬುದಾಗಿ ಪೇತ್ರನಿಗೆ ಸ್ಪಷ್ಟವಾಗಿ ಪರ್ಟಿಕ್ಯುಲರ್ ಆಗಿ ಹೇಳುತ್ತಾ ಇದ್ದಾರೆ. ಯಾವ ಪೇತ್ರನು? ಅವನು ಸ್ಟ್ರಾಂಗ್ ಆಗಿದ್ದವನು, ದೇವರಿಗಾಗಿ ಎಲ್ಲ ಬಿಟ್ಟವನು. ಅವನು ಹೇಳ್ತಾ ಇದ್ದಾನೆ, ನಾನು ಸಾಯೋದಕ್ಕೂ ರೆಡಿ, ಸೆರೆಮನೆಗೆ ಹೋಗುವುದಕ್ಕೂ ರೆಡಿ ಸ್ವಾಮಿ ಎಂಬುದಾಗಿ ಹೇಳಿದ ಪೇತ್ರನನ್ನು ಕುರಿತು ಹೇಳ್ತಾ ಇದ್ದಾರೆ ಈ ಮಾತು. ಈ ರಾತ್ರಿ, tonight you will deny me 3 times, ಈ ಒಂದು ಕೋಳಿ ಕೂಗುವುದಕ್ಕಿಂತ ಮುಂಚೆ ಎಂಬುದಾಗಿ ಹೇಳಿ ಎಚ್ಚರಿಸುತ್ತಾ ಇದ್ದಾರೆ. ಎಚ್ಚರಿಸಿದ ನಂತರ ಕೂಡ ಶಿಷ್ಯರು ನಿದ್ದೆ ಮಾಡಿಬಿಟ್ಟರು, ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರಲಿಲ್ಲ. ಹಾಲೆಲೂಯ. ದೇವರು ಹೇಳ್ತಾ ಇದ್ದಾರೆ, ನೀವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಆದರೆ ಶಿಷ್ಯರು ನಿದ್ದೆ ಹೋದರು. ಯೇಸುಸ್ವಾಮಿ ದುಃಖ ವ್ಯಥೆಯಿಂದ ತಾನು ಹೋಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಅವರು ಆ ಒಂದು ಗೆತ್ಸೆಮನೆ ತೋಟದಲ್ಲಿ 3 ಸಾರಿ ಹೋಗಿ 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 ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಯಾಕಂದರೆ ಆ ರಾತ್ರಿ ಹಿಂಜರಿಯುವಂತಹ ರಾತ್ರಿ. ಹಾಲೆಲೂಯ. ಅಲ್ಲಿ ಶೋಧನೆಗೆ ಒಳಪಡದೆ ಅಲ್ಲಿ ನಾವು ಎಚ್ಚರವಾಗಿರಬೇಕಾದ ಒಂದು ರಾತ್ರಿ. ಪ್ರಾರ್ಥನೆ ಮಾಡಿಕೊಂಡು ಎಚ್ಚರವಾಗಿದ್ದರು ಸ್ವಾಮಿ. ಆದರೆ ಶಿಷ್ಯರು ಮಲಗಿಬಿಟ್ಟರು. ಇವತ್ತು ಕೂಡ ನಮ್ಮನ್ನು ನೋಡಿ ದೇವರು ಹೇಳುತ್ತಾ ಇದ್ದಾರೆ, ನಮ್ಮ ಶರೀರ ಬಲಹೀನವಾದದ್ದು, ನಮ್ಮ ಆತ್ಮ ಸಿದ್ಧವಾಗಿದೆ. Our spirit is willing, but our flesh is weak. ಆದ ಕಾರಣ ನಮ್ಮ ವೀಕ್ ಆದ ನಮ್ಮ ಮಾಂಸದಿಂದ ನಾವು ಶೋಧನೆಗೆ ಒಳಗಾಗಬಹುದು, ಸಾಧ್ಯತೆಗಳು ಇದೆ. ಪೇತ್ರನು ದೊಡ್ಡ ಒಂದು ವೈರಾಗ್ಯವುಳ್ಳ ವ್ಯಕ್ತಿ. ಆದರೆ ಅವನು ಹೇಳ್ತಾ ಇದ್ದ, ನಿನಗಾಗಿ ನಾನು ಏನು ಬೇಕಾದರೂ ಮಾಡ್ತೇನೆ. ಆದರೆ ಅದೇ ವ್ಯಕ್ತಿ 3 ಸಾರಿ ಬಾಯಿಬಿಟ್ಟು ದೇವರನ್ನು ಅಳ್ಳಗಳೆದನು. ಅರಿಯೇ ಎಂಬುದಾಗಿ ಆತನು ಆಣೆ ಮಾಡಿದನು. ಇದೇ ರೀತಿಯಾದ ಶೋಧನೆ ನಮ್ಮ ನಿಮ್ಮ ಜೀವನದಲ್ಲಿ ಬರುವಾಗ ನಾವು ಸ್ಥಿರವಾಗಿ ದೇವರನ್ನು ಬಿಟ್ಟುಕೊಡದೆ ಇರಬೇಕಾದರೆ, ಆ ಗಳಿಗೆಯನ್ನು ಪಾರು ಮಾಡ, ಆ ರಾತ್ರಿಯನ್ನು ಜಯಿಸಬೇಕಾದ, ಹಿಂಜಾರುವಂತಹ ರಾತ್ರಿಗಳು ಬರುವಾಗ ಆ ರಾತ್ರಿಯಲ್ಲಿ ಹಿಂಜಾರದೆ ನಾವು ಜಯಿಸಬೇಕಾದರೆ, ಶೋಧನೆಯನ್ನು ಜಯಿಸಬೇಕಾದರೆ, ಶೋಧನೆಗೆ ಒಳಗಾಗಬಾರದು ಎಂಬುದಾಗಿ ನೋಡುವುದಾದರೆ ನಾವು ಎಚ್ಚರವಾಗಿರಬೇಕು, ಆತ್ಮದಲ್ಲಿ ಎಚ್ಚರವಾಗಿರಬೇಕು. ನಮ್ಮ ಆತ್ಮದಲ್ಲಿ ಎಚ್ಚರವಾಗಿರೋಣ, ಆತ್ಮಿಕ ಜೀವನ ಎಚ್ಚರವಾಗಿರಲಿ, ಎಚ್ಚೆತ್ತುಕೊಳ್ಳೋಣ. Hallelujah. Become careful, become watchful, be watchful. ಕಣ್ಣು ಬಿಟ್ಟುಕೊಂಡು ಆತ್ಮಿಕವಾಗಿ ಅಲರ್ಟ್ ಆಗಿರ್ರಿ, ಆತ್ಮಿಕವಾಗಿ ಅಲರ್ಟ್ ಆಗಿರ್ರಿ, ಆತ್ಮಿಕ ಕಣ್ಣುಗಳು ಅಲರ್ಟ್ ಆಗಿರಲಿ. ಹಾಲೆಲೂಯ. ಅದಕ್ಕೆ ಆವಾಗಲೇ ನಾವು ಧೈರ್ಯವಾಗಿ ಹಾಲೆಲೂಯ ಬಿಟ್ಟು ಕೊಡದೆ ನಿಲ್ಲಲಿಕ್ಕೆ ಸಾಧ್ಯ. ಕಣ್ಣು ಮುಚ್ಚಿ ನಮ್ಮನ್ನೇ ನಿಧಾನಿಸಿ ನಾವು ಹಲ್ಲೆಲೂಯ ನಮ್ಮನ್ನೇ ಒಪ್ಪಿಸಿಕೊಡೋಣವ ದೇವರ ಕೈಯಲ್ಲಿ. ಹಾಲೆಲೂಯ. ಗೊತ್ತಿಲ್ಲ ಈ ರಾತ್ರಿ, ಈ ದಿನ ನಮಗೆ ಯಾವ ಹಿಂಜಾರಿಕೆ, ಯಾವ ಶೋಧನೆ, ಯಾವ ಪರೀಕ್ಷೆ ಮುಂದೆ ನಮ್ಮ ಜೀವನದಲ್ಲಿ ಬರುತ್ತದೆ. We do not know. We will be tempted. Hallelujah. ಯಾವುದೋ ಎಷ್ಟೋ ಕಾರ್ಯಗಳಿಂದ ನಾವು ಶೋಧಿಸಲ್ಪಡಬಹುದು, ನಮಗೆ ಅನೇಕ ಟೆಂಪ್ಟೇಷನ್ಗಳು ಬರಬಹುದು. ಆದ್ದರಿಂದ ನಾವು ಪಾರಾಗಬೇಕು, ಜಯಿಸಬೇಕು, ಅವುಗಳನ್ನು ಜಯಿಸಬೇಕು, ಓವರ್ಕಮ್ ಮಾಡಬೇಕು. ಹಲ್ಲೆಲೂಯ. ಅದಕ್ಕೆ ನಮಗೆ ಶಕ್ತಿ ಬೇಕು, ಆತ್ಮಿಕವಾಗಿ ಎಚ್ಚರಿಕೆ ಬೇಕು. ಆ ಎಚ್ಚರಿಕೆ ಪ್ರಾರ್ಥನೆಯಲ್ಲಿ ಬರುತ್ತದೆ. ಹಲ್ಲೆಲೂಯ. ದೇವರೊಟ್ಟಿಗೆ ಇರುವಾಗ ಬರುತ್ತದೆ. ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನನ್ನ ಸಂಗಡ ಎಚ್ಚರವಾಗಿರ್ರಿ, ಒಂದು ಗಳಿಗೆ ಎಚ್ಚರವಾಗಿದ್ದು ಪ್ರಾರ್ಥಿಸ್ರಿ. ಹಲ್ಲೆಲೂಯ. ಸ್ತೋತ್ರ. ಮಾಂಸ ಬಲಹೀನವಾಗಿದೆ. ಆ ಬಲಹೀನವಾದ ಮಾಂಸವನ್ನು ಬಲಪಡಿಸಿಕೊಳ್ಳುವುದಕ್ಕೂ ಜಯಿಸುವುದಕ್ಕೂ ನಿಮಗೆ ಶಕ್ತಿ ಬೇಕು. ಹಾಲೆಲೂಯ. ಯೇಸಪ್ಪ, ಈ ರಾತ್ರಿ ಹೊತ್ತುಗಳಲ್ಲಿ ನಡೆಯುವಂತಹ ಕಾರ್ಯಗಳನ್ನು ಜಯಿಸುವುದಕ್ಕೆ ನಮಗೆ ಬಲ ಕೊಡ್ರಿ, ಎಚ್ಚರಿಕೆಯ ಹೃದಯ ಕೊಡ್ರಿ, ಎಚ್ಚರವಾದ ಆತ್ಮವನ್ನು ಕೊಡ್ರಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯಾರ ಸಂಗಡ ದೇವರು ಮಾತನಾಡುತ್ತಾ ಇದ್ದಾರೆ ಎಂಬುದಾಗಿ ನನಗೆ ಗೊತ್ತಿಲ್ಲ. ಆದರೆ ದೇವರು ನಮ್ಮನ್ನು ಎಚ್ಚರಿಸುವಾಗ ನಾವು ಎಚ್ಚರವಾಗೋಣ, ಆತ್ಮದಲ್ಲಿ ಎಚ್ಚರವಾಗೋಣ. ಹಾಲೆಲೂಯ. ಎಲ್ಲವನ್ನ ತಿಳಿದುಕೊಳ್ಳೋಣ, ಎಲ್ಲವನ್ನ ಹಾಲೆಲೂಯ ವಿಶ್ವಾಸದ ಕಣ್ಣುಗಳಿಂದ ನೋಡೋಣ, ನಾವು ಧೈರ್ಯವಾಗಿರೋಣ. ಹಾಲೆಲೂಯ. ಶೋಧನೆಗೆ ಒಳಗಾಗದಂತೆ ಜಾಗರೂಕರಾಗಿದ್ದು ಪ್ರಾರ್ಥನೆ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.